ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 13. ಭಾರತ ಸರ್ಕಾರದ ರೈಲ್ವೆ ಖಾತೆಗಳ ರಾಜ್ಯ ಸಚಿವರು ಹಾಗೂ ಜಲಶಕ್ತಿ ಸಚಿವರಾದ ವಿ ಸೋಮಣ್ಣನವರಿಂದು ಮೈಸೂರಿನ ಅಶೋಕಪುರಂ ರೈಲ್ವೆ ನಿಲ್ದಾಣ ಹಾಗೂ ಮೈಸೂರು ರೈಲು ನಿಲ್ದಾಣಕ್ಕೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅಶೋಕಪುರಂ ರೈಲ್ವೆ ನಿಲ್ದಾಣದಲ್ಲಿ ಕೈಗೊಂಡಿರುವ ಕಾಮಗಾರಿಗಳನ್ನು ನವೆಂಬರ್ 15ರೊಳಗೆ ಪೂರ್ಣಗೊಳಿಸಬೇಕು. ಬೇರೆ ರಾಜ್ಯಗಳಿಂದ ಬಂದು ಕರ್ತವ್ಯ ನಿರ್ವಹಿಸುತ್ತಿರುವ ಅಧಿಕಾರಿಗಳು KANNADA ಕಲಿತುಕೊಳ್ಳಬೇಕು. ಇದರಿಂದ ಸಾರ್ವಜನಿಕರೊಂದಿಗೆ ಉತ್ತಮ ಸಂವಹನ ನಡೆಸಿ ಉತ್ತಮ ಸೇವೆ ನೀಡಲು ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅಖಿಲ ಭಾರತ SC/ST association ಅಧ್ಯಕ್ಷರಾದ ಚಂದ್ರಶೇಖರ ಮತ್ತು ರೈಲ್ವೆ ವರ್ಕ್ ಶಾಪ್ನ ಸಿಬ್ಬಂದಿಗಳಿಂದ ಸಚಿವರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ mysuru ಕೊಡಗು ಲೋಕಸಭಾ ಸಂಸದರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ, ರೈಲ್ವೆ mysuru ವಿಭಾಗದ DRM ಶಿಲ್ಪಿ ಅಗರ್ವಾಲ್ ರವರು ಸೇರಿದಂತೆ ರೈಲ್ವೆ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸರ್ಕಾರದ ಸಚಿವರಾದ ಶ್ರೀ ವಿ ಸೋಮಣ್ಣ ಅವರು ರೈಲ್ವೆ ಏನು MOS ಆಗಿರೋದು ಇಲ್ಲಿ ಮೊದಲನೇ ಬಾರಿಗೆ ನಮ್ಮ mysuru ಅಶೋಕಪುರಂ ಮತ್ತು ಅದೇ ರೀತಿ ನಮ್ಮೆಲ್ಲ ರೈಲ್ವೆಗೆ ಸಂಬಂಧಪಟ್ಟಿರೋ ಎಲ್ಲ ಏನು ಸ್ಟೇಷನ್ ಇರ್ಬೋದು ಮತ್ತು ನಮ್ಮ ರೈಲ್ವೆ ಆಫೀಸ್ಗೂ ಕೂಡ ಪರಿಶೀಲನೆ ಮಾಡುವಂಥ ಕೆಲಸಕ್ಕಾಗಿ ಬಂದಿದ್ದಾರೆ. ಅವ್ರ ಜೊತೆ ಪ್ರಕ್ರಿಯೆಯಂತೆ MPನೂ ಕೂಡ ಬರಬೇಕಾಗಿದೆ. ಎಲ್ಲ ಬಂದಿದ್ದೀವಿ. ಆಗಲೇ ಭಾಳಷ್ಟು ಕೆಲಸಗಳು ಆಗಿದೆ ಮೈಸೂರಿನಲ್ಲಿ. ಈಗ ಮುಂದೆನೂ ಕೂಡ ಒಳ್ಳೆ ಅಭಿವೃದ್ಧಿ ಆಗುವಂಥದ್ದಿದೆ. ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಒಳ್ಳೆ ಕೆಲಸವನ್ನು ಮಾಡೋಕ್ಕೆ ತಯಾರಿದ್ದೀವಿ.
ಮತ್ತೇನಾದ್ರು ಪ್ರಪೋಸಲ್ ಕೊಡುವಂಥದ್ದು ಏನಾದ್ರು ಇದೆಯಾ ಸರ್ mysuru?
ಬಾಕಿದಷ್ಟು ಕೆಲಸ ಇದೆ, ಅದನ್ನು ಕೂಡ ನಾವು ಪೂರೈಸಲು ಮುಂದುವರಿತೀವಿ. ಬಾಕಿ ಅಂತದ್ದು ಏನೇನು ಬರ್ತಾ ಇರುತ್ತೆ ಅರ್ಜಿಗಳು, ಬೇಡಿಕೆಗಳು, ಅದಕ್ಕೆ ತಕ್ಕಂತೆ ನಾವು ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ನಾಗಮಂಗಲದಲ್ಲಿ ನಡೀತಕ್ಕಂಥ ಗಲಾಟೆ ಬಗ್ಗೆ ತಾವೇನು ಹೇಳ್ತೀರಾ?
ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಏನು ಹಿಂಸಾತ್ಮಕ ಒಂದು ಘಟನೆಯನ್ನು ನಡೆದಿದೆ ನಾಗಮಂಗಲಲ್ಲಿ. ನಮ್ಮ ಗಣೇಶ ವಿಸರ್ಜನೆ ಒಂದು ಮೆರವಣಿಗೆ ನಡೀತಾ ಇರೋ ಸಂದರ್ಭದಲ್ಲಿ ಅದನ್ನ ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಸಮಾಜದಲ್ಲಿ ಒಂದು ಶಾಂತಿಯುತವಾಗಿ ಮುಂದುವರಿಬೇಕಾಗಿರೋದು ನಾವೆಲ್ಲರಲ್ಲೂ ಮನವಿ ಮಾಡ್ತೀವಿ. ಕಾನೂನು ಏನು ಕ್ರಮ ಇದೆ ಕೈಗೊಂಡು ಅಧಿಕಾರಿಗಳು ಸೂಕ್ತ ಏನೋ ಕ್ರಮ ತಗೋಬೇಕು ಅಂತ ನಾವು ಮನವಿ ಮಾಡ್ತೀವಿ.
ಅಲ್ಲ ಸರ್, ಗಣೇಶನ ಇದ್ ಮಾಡಕ್ಕೆ ಮಸೀದಿ ಮುಂದೆ ಹೋಗ್ತಾರೆ ಅಂತ ಅಂದ್ಬಿಟ್ಟು ಲಾಸ್ಟ್ ಇಯರ್ ಇದೇ ತರ ಇದೆ, ಪೊಲೀಸ್ ಇಲಾಖೆ ಮಾಡಿಲ್ಲ.
ನಮ್ಮ ಸಮಾಜದಲ್ಲಿ ಅನೇಕ ಧಾರ್ಮಿಕ ಸ್ಥಳಗಳು ಎಲ್ಲ ಕಡೆನೂ ಇದಾವೆ. ನಾವು ಮೆರವಣಿಗೆ ಮಾಡ್ತಾ ಇರುವಾಗ ಇದು ರೋಡ್ ಮೇಲೆ ನಡೀತಾ ಇರುವಂತದ್ದು, ಅದಕ್ಕಾಗಿ ರೋಡಲ್ಲಿ ನಡೀತಾ ಅದು ಸಾರ್ವಜನಿಕ ಆಸ್ತಿ, ಸಾರ್ವಜನಿಕ ಕಾನೂನು ಅಲ್ಲಿ ಕೂಡ ಲಭ್ಯವಿರುತ್ತೆ. ಎಲ್ಲ ಕೂಡ ನಾವು ಗೌರವಿಸಬೇಕಾಗಿದೆ. ಶಾಂತಿಯುತವಾಗಿ ಮುಂದುವರಿಲಿ ಅಂತ ಮನವಿ.
ಇಂಟೆಲಿಜೆನ್ಸಿ ಕಮರ್ಷಿಯಲ್ಲು ಅವೆಲ್ಲ ಇದೆಯಲ್ಲ, ಇವೆಲ್ಲ ಇವರೇ ಬಾಸ್ KARNATAKA ಕ್ಕೆ. ನೀವು ಬನ್ನಿ ಇಲ್ಲಿ. बाद में क्या कितने KANNADA सीखा समझ कही थोड़ा थोड़ा बात कीजिए. ಕೈ ಸಾಹೇಬ್, ಏ ಸ್ವಲ್ಪ ಇರ್ರಿ, ನೀನು ಹೇಳೋದು ನನಗೆ ಗೊತ್ತಿದೆಯಪ್ಪ. ನಾನು ಹೋಗಿ ಇವಾಗ ಹಿಂದಿ ಕಲಿತಾ ಇಲ್ವೇನಪ್ಪ ಅಲ್ಲಿ? ಮತ್ತೆ ಸ್ವಲ್ಪ ಅವರು ಕಲ್ತ್ಕೋಬೇಕಿರಪ್ಪ, ದೇಶ ಇದು. आप दो दो बस हुआ कितने किताब आप पढ़ कोई KANNADA के नहीं पढ़े नाइट क्या करते हैं, आधा आधा घंटे आप वो तो आपको सीखते हैं, हम भी सीखते हैं, सभी सीखते हैं, वही करना पड़ेगा भाई। 3 महीने में आता है, बाद में मेरे मैं कैसा बात कर रहा हूँ हिंदी में, आप भी करना, हाँ? नहीं माँ, KANNADA में आप करना प्लीज। बोलिए।
KANNADA में सर वो ये है सर,
वो मुझे मालूम है, आपको अभी आना। अभी अभी वो एक बात सुनिए, आपका काम उसको छोड़ डालता है, उसका आपका धर्म उसको छोड़ता है, बाद में आपका काम है, आप ही करना, मेरा काम मेरे करना, DRM काम है DRM भी करना।
ಎಲ್ಲಿಗೆ ಸರ್? ನೀವು ಬೋರ್ಡ್ ಬಿದ್ದೋಗ್ಬಿಟ್ರೆ
करने का पास KARNATAKA का करना बहुत ईजी है। 3 रुपीज आप इन्वेस्ट 3 रुपीज, आपके कितने ज्ञान आता है वो आपको मालूम नहीं। कोई बात थोड़ा, हाँ? थोड़ा वर्कआउट करिए, कीजिए। मैप देखो, ಇದು estimate, where is your estimate?
Estimate है
Ji ji
highlights रहना इधर सर, ये highlights
highlights मुझे नहीं चाहिए, मुझे
estimate 39.
मुझे मालूम है भाई, मैं स्टडी कर को इधर आऊँ भाई, मैं छुप के वो नहीं आया, मुझे सभी मालूम है। आपका स्केच ये सभी इधर
3 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ತೆಗೀರಿ.
ಆಯ್ತಪ್ಪ, ಚಕ್ ಚಕ್ ಅಂತ ಹೇಳ್ಕೊಂಡು ಹೋಗು.
ಬನ್ನಿ ಬನ್ನಿ.
3 ಲೈನ್ ಇತ್ತು, 2 ಲೈನ್ ಇದು ಮಾಡಿಬಿಟ್ಟು ದೂರ ಮಾಡಿದ್ದೀವಿ ಸರ್. 5 ಗಾಡಿನೂ ಎರಡು ಕಡೆನೂ ಓಡಾಡ್ಬೋದು.
ಒಂದ್ ನಿಮಿಷ ತಾಳಿ. ಇವಾಗ ಎಷ್ಟು ಗಾಡಿ ನಿಲ್ಸ್ಬೋದು ಅಟ್ ಎ ಟೈಮ್?
ಈಗ ಅಟ್ ಎ ಟೈಮು ನಾವು 5 ಗಾಡಿ ನಿಲ್ಲಿಸ್ತೀವಿ.
ಇವಾಗ ಇದು ತಿರುಪತಿ ಬಂದ್ರೆ ಏನು ಬರ್ಬೋದು, ನಿಲ್ಸ್ಬೋದಲ್ವಾ ಅಮ್ಮ?
ತಿರುಪತಿ ಬಂದರೆ ಹಾಂ ನಿಲ್ಲಿಸ್ತೀವಿ.
ಓಕೆ ಜಿ. ಬಾದ್ ಮೇ ನೆಕ್ಸ್ಟ್ ಇನ್ನೇನು ಹೊಸದು ಹೇಳಿ.
ಅದೇ ಬೆಳಗ್ಗೆ ಕಾವೇರಿ ಎಕ್ಸ್ಪ್ರೆಸ್, ಒಡೆಯರ್ ಎಕ್ಸ್ಪ್ರೆಸ್
कौन सा कौन सा इधर आता है आपका फर्स्ट क्लास है?
Five trains we will be able to start from here from the 15th of November.
Okay,
Master plan.
Master plan कर कोई ब्लू प्रिंट कर कोई वो किधर है?
Blueprint
हाँ, ब्लू प्रिंट किधर है?
ಯಾರು ಬರೋದಿಲ್ಲ.
यही देखिए ईयर आफ्टर ಏ ಕೊಡಪ್ಪ ಇಲ್ಲಿ.
यहाँ पर लाओ लाओ for
ಹಾ, ಏನಪ್ಪ ನೀವು? ಹಾ, this यही करना है।
ಈ ಕಡೆ ಬನ್ನಿ, ಈ ಮೂಲೆ ಬನ್ನಿ.
देखिए, हाँ, एक मिनट, एक मिनट अಮ್ಮ,
ಸರ್, ನೀವು ಅಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ, ಇಲ್ಲಿ ಆ ಕಡೆ ಸರ್, ಬನ್ನಿ ಸರ್, ಈ ಕಡೆ.
मुझे 20 years
ಒಂದ್ ನಿಮಿಷ ನಿಂತ್ಕೊಳ್ಳಿ ಅಣ್ಣ.
मुझे भाषा का थोड़ा थोड़ा है, अभी 3 महीने में आप सब कुछ सीखेंगे। देखिए, ये नहीं चाहिए, मुझे होना चाहिए। मैं कंप्यूटर मैप, हाँ,
8 is
हाँ, देखिए वही देखिए, this is one, this is का ಇದೆಷ್ಟಾಯ್ತದೆ ಲಿಂಕಿಂಗ್?
ನಾವು 5 ಲೈನು ಎರಡು ಕಡೆ
ಅವಾಗ ಎಷ್ಟು ಲೈನ್ ಹೊಸದಾಗಿ ಬರ್ಬೋದು?
ನಾವು ಇಲ್ಲಿ ಆಸ್ ಆಫ್ ನಾವು ನವೆಂಬರ್ 15ರಿಂದ 5 ಗಾಡಿ ಅಂತ ಹೇಳಿದ್ದೀವಿ ಸರ್. ನಾವು 10ರಿಂದ 12 ಗಾಡಿ ಮಟ್ಟ ಓಡಿಸ್ತೀವಿ.
DEMU also, DEMU भी पॉसिबल है।
ಎಸ್ ಎಸ್
मेमो आप हमें रेक्स दिलवा दीजिए, then it's possible. We don't have MEMU rakes sir.
ಅಮ್ಮ, मुझे दूसरा कैबिनेट कुछ भी नहीं आप अम्मा क्या बोल रहे हैं, आप क्या बोल रहे हैं, सही है। मुझे होना चाहिए, तिरुपति भी इधर आना, बाद में तो ಹೇಳ್ಕೊಡೋನೆ. ಅವ್ರು KANNADA ಕಲ್ತ್ಕೊಂಡ್ರೆ ನಿನಗೆ ಕಷ್ಟ ಆಯ್ತದೆ, ನೀನ್ KANNADA ಹಿಂದಿ ಕಲ್ತ್ಕೊಂಡ್ರೆ ಅವ್ರ ಕಷ್ಟ ಆಯ್ತದೆ. ಹೆಂಗಪ್ಪ ಇದು? ಅಮ್ಮ, ये बराबर है, ठीक है। अब भाई बाद में अभी कितने दिन होना चाहिए? 15 ಬರ್ಕೊಡ್ರಿ ಮಂಜು, 15 नवंबर अश्विन जी को इधर लेकर हमारा मिनिस्टर को, हाँ? बाद में वही अभी उसको एक ये करना, अभी फाउंडेशन प्राइम मिनिस्टर से डाल कर क्या होगा उधर बात करें। अभी 15 को ये आप अशोकपुरम को कंप्लीट कर को वो समर्पण करने का क्या भी ये नहीं तकलीफ नहीं है ना, कुछ भी
नहीं
ನವೆಂಬರ್ 15ಕ್ಕೆ 100% ರೆಡಿ ಇದೀವಿ ಸರ್.
ಮಾಡ್ಬೋದಾ? ಪ್ಲಾಟ್ಫಾರ್ಮ್ ಬರ್ತವೆ
ಈಗ ಆರು
ಇವಾಗಿದೆ, ಇನ್ನು ಎಷ್ಟು ಬರ್ತದೆ?
ಅಲ್ಲ, ಮೂರಿತ್ತು, ಮೂರಾಯ್ತು, ಆರು ಪ್ಲಾಟ್ಫಾರ್ಮ್ ಒಟ್ಟಿದೆ.
6 ಪ್ಲಾಟ್ಫಾರ್ಮ್ನಲ್ಲಿ ನಂಗಲ್ಲಿ ಜಿಲ್ಲಾ ಮಟ್ಟದಲ್ಲಿ ಎರಡು ಕಡೆ ಆಯ್ತಿದ್ದು.
mysuru ಒಂದು ನೆಕ್ಸ್ಟ್ ಇದೆ ಸರ್.
ಅಶೋಕಪುರ ಬಿಗ್ ದೊಡ್ಡ ಕೆಲಸ, ದೊಡ್ಡ ಕೆಲಸ, ಇದು big big work, big work, no problem.
ಹೌದು ಸರ್,
Sir, ಇದು ತುಂಬಾ ಫಸ್ಟ್ ಟೈಮು mysuru ಡಿವಿಷನ್ ಇಷ್ಟು ದೊಡ್ಡ ಕೆಲಸ ಮಾಡಿರೋದು ಸರ್.
ಇಷ್ಟು ದೊಡ್ಡ ಕೆಲಸ ಆಗಿರೋದು ಇದೆ ಸರ್.
ಇಷ್ಟು ದೊಡ್ಡ ಕೆಲಸ ಮಾಡಿಲ್ಲ.
ಇವಾಗ ನಿನಗೆ ಸನ್ಮಾನ ಮಾಡಬೇಕು ಮೇಡಮ್,
ಈಗ ಮೇಡಮ್ ಸನ್ಮಾನ ಮಾಡಬೇಕು.
ಆಮೇಲೆ ಯಾವ್ದಾದ್ರು ನಿಮ್ಮ ಫೈಲ್ ಇದೆಯಾ?
First time ಫಸ್ಟ್ ಟೈಮ್ ಸರ್ ಇಷ್ಟು ದೊಡ್ಡ ಕೆಲಸ ಡಿವಿಷನ್ ಮಾಡಿದೆ ಸರ್.
ಸರ್, ಇವರು ಕಾಮಗಾರಿ ಮಾಡಿರೋದಲ್ಲ ಇವರು.
ಆಮೇಲೆ ಶೆಲ್ಟರು, ಪ್ಲಾಟ್ಫಾರ್ಮ್ ಶೆಲ್ಟರ್ ಫುಲ್ ಮಾಡಿದ್ದಾರೆ ನೋಡಿ.
ಯಾವ ಊರು ಇದು? ಇದು ಗತಿಶಕ್ತಿ ಇಲ್ಲ ಆಗಿದೆಯಾ?
ಇಲ್ಲ, ಡಿವಿಷನ್ ಇಂದ ಮಾಡಿರೋದು.
Mysore division,
Highest division.
division ಇಂದ.
open line, not Gati Shakti, not construction.
ಆಮೇಲೆ ಎಲ್ಲ full Sir, ಎಲ್ಲ ಫೆಸಿಲಿಟೀಸು ಕೊಡ್ತಾ ಇದ್ದಾರೆ ಇಲ್ಲಿ. ಫಸ್ಟ್ ಟೈಮೇ ಕೊಟ್ಕೊಡ್ತಾ ಇದ್ದಾರೆ full platform shelter.
Thank you ಜಾಯಂಗೆ ಅಪ್ಪ, ಅಲ್ಲಿ ಹೋಗೋಣ ಕಣ್ರಪ್ಪ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.